ಹಲೋ ಫ್ರೆಂಡ್ಸ್, ತಮಗೆಲ್ಲ ಈಸಿ ಮ್ಯಾಥ್ಸ್ ಫಾರ್ TET ಚಾನಲ್ಗೆ ಸ್ವಾಗತ. ಇವತ್ತು ನಾವು 2021ನೇ ಪತ್ರಿಕೆ 2ರ ವಿಜ್ಞಾನ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀವಿ. ನಿಮಗೆ ಗೊತ್ತಿರುವ ಹಾಗೆ 221ರಿಂದ ಸೈನ್ಸ್ ಕ್ವಶನ್ಸ್ಗಳು ಸ್ಟಾರ್ಟ್ ಆಗ್ತವೆ. ಅದೇ ಪ್ರಕಾರ ಕೆಳಗಿನ ಹೇಳಿಕೆಗಳಲ್ಲಿ ಜಿ, ಸ್ಮಾಲ್ ಜಿ ಮತ್ತು ಕ್ಯಾಪಿಟಲ್ ಜಿ, ಸ್ಮಾಲ್ ಜಿ ಮತ್ತು ಕ್ಯಾಪಿಟಲ್ ಜಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಇದೆ. ಇದು ನೋಡ್ರಿ, ಕ್ಯಾಪಿಟಲ್ ಜಿ ಅನ್ನೋದು ಗುರುತ್ವಾಕರ್ಷಣ ಬಲ. ಇದು ಗುರುತ್ವಾಕರ್ಷಣ ಬಲ ಏನಾಗಿರುತ್ತೆ? ಸ್ಥಿರವಾಗಿ ಇರುತ್ತೆ. ಅಂದರೆ ಇಲ್ಲಿ ನೋಡ್ರಿ, ಸ್ಥಿರವಾಗಿರುತ್ತದೆ, ಜಿ ಬದಲಾಗುತ್ತಾ ಇರುತ್ತದೆ. ಇದಕ್ಕೆ ಆಪ್ಷನ್ 1. ಗುರುತ್ವಾಕರ್ಷಣ ಬಲ ಎಷ್ಟು ಅಂತ ಕೆಲವೊಂದು ಸಾರಿ ಕೇಳ್ತಿರ್ತಾರೆ. 9.8 ಗುರುತ್ವಾಕರ್ಷಣ ಬಲ ಆಗಿರುತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆಗೆ ಹೋಗೋಣ. 122ನೇ ಪ್ರಶ್ನೆ, ಒಬ್ಬ ಬೈಸಿಕಲ್ ಸವಾರನು ಒಂದು ವೃತ್ತಪಥದಲ್ಲಿ 22 ಮೀಟರ್ ಪರ್ ಸೆಕೆಂಡ್ ಸ್ಥಿರ ವೇಗದಲ್ಲಿ ಚಲಿಸುತ್ತಾನೆ. 7 ಸೆಕೆಂಡ್ಗಳಲ್ಲಿ ಸಂಪೂರ್ಣ ವೃತ್ತವನ್ನು ಕ್ರಮಿಸಿದರೆ ಆ ಪಥದ ತ್ರಿಜ್ಯ ಕಂಡುಹಿಡಿಯಿರಿ. ಇದಕ್ಕೆ ಆನ್ಸರ್ ಏನು ಬರುತ್ತೆ ಅಂದರೆ 1, 24.5 ಮೀಟರ್ನಷ್ಟು ಬರುತ್ತದೆ. ಇದು tan theta is equal to ಚಲಿಸಿದ ದೂರ ಬೈ ವೇಗ ಅಂತ ಹಾಕೊಂಡು ಮಾಡಿದರೆ ಬರುತ್ತೆ. ಇದಕ್ಕೆ ಸೊಲ್ಯೂಷನನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಳಿಸ್ತೀನಿ ನಿಮಗೆ. 123ನೇ ಪ್ರಶ್ನೆ, 5 ಗ್ರಾಂ ದ್ರವ್ಯರಾಶಿಯುಳ್ಳ ಕ್ರಿಕೆಟ್ ಚೆಂಡು ಹಾಗೂ 250 ಗ್ರಾಂ ದ್ರವ್ಯರಾಶಿಯುಳ್ಳ ಟೆನ್ನಿಸ್ ಚೆಂಡು ಏಕಜವದಲ್ಲಿ ಚಲಿಸುತ್ತಿದ್ದರೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಇಲ್ಲಿ ನೋಡ್ರಿ, ಇದು ಅರ್ಧ ಕೆಜಿ ಆಗುತ್ತೆ, ಇದು ಕಾಲು ಕೆಜಿ ಆಗುತ್ತೆ. ಚೆಂಡು ಏಕ ಜವದಲ್ಲಿ ಚಲಿಸುತ್ತಿದ್ದರೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿರುತ್ತದೆ? ಕ್ರಿಕೆಟ್ ಚೆಂಡು ಗರಿಷ್ಠ ಆವೇಗ ಹೊಂದಿದೆ, ಟೆನ್ನಿಸ್ ಚೆಂಡು ಗರಿಷ್ಠ ಆವೇಗ ಹೊಂದಿದೆ, ಎರಡೂ ಚೆಂಡು ಸಮ ಆವೇಗ ಹೊಂದಿವೆ, ಎರಡೂ ಚೆಂಡು ಶೂನ್ಯ ಆವೇಗ ಹೊಂದಿವೆ. ಇಲ್ಲಿ ಇದು ಯಾವುದು ಬರೋಂಗಿಲ್ಲ. ಇಲ್ಲಿ ದ್ರವ್ಯರಾಶಿ ಹೆಚ್ಚಾಗಿರೋದ್ರಿಂದ ಕ್ರಿಕೆಟ್ ಚೆಂಡು ಗರಿಷ್ಠ ಆವೇಗವನ್ನು ಹೊಂದಿದೆ ಅಂತ ಆಗುತ್ತೆ. 124ನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನಗಳಲ್ಲಿ ಕ್ರಮವಾಗಿ ತರಂಗ ದೂರ ಮತ್ತು ಆವೃತ್ತಿಯ SI ಮೂಲಮಾನವನ್ನು ಗುರುತಿಸಿ ಅಂತ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ತರಂಗ ದೂರವನ್ನು ನಾವು ಮೀಟರ್ನಲ್ಲಿ ಸೂಚಿಸ್ತೀವಿ, ಆವೃತ್ತಿಯನ್ನು ನಾವು ಲ್ಯಾಂಬ್ಡಾದಲ್ಲಿ ಹರ್ಟ್ಸ್ನಲ್ಲಿ ಸೂಚಿಸ್ತೀವಿ. ಇದು ಮಾಪನ ತರಂಗ ದೂರವನ್ನು ಮೀಟರ್ನಲ್ಲಿ ಅಳಿತೀವಿ, ನೆಕ್ಸ್ಟ್ ಆವೃತ್ತಿಯನ್ನು ನಾವು ಹರ್ಟ್ಸ್ನಲ್ಲಿ ಅಳಿತೀವಿ. ಹಾಗಾಗಿ ಇದಕ್ಕೆ ಆಪ್ಷನ್ನು 1, 124ಕ್ಕೆ ಆಪ್ಷನ್ನು 1 ಸರಿಯಾದ ಉತ್ತರ ಆಗಿದೆ. 125, ಒಂದು ಮಸೂರದ ಸಾಮರ್ಥ್ಯ 2.5 ಡಿ ಆದರೆ ಮಸೂರದ ಸಂಗಮ ದೂರ ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಆಲ್ರೆಡಿ ಮಸೂರದ ಸಾಮರ್ಥ್ಯ ಡಯಾಪ್ಟರ್ ಅಂತ, ಸಾಮರ್ಥ್ಯವನ್ನು ಅಳೆಯೋದು ಯಾವುದು? ಡಯಾಪ್ಟರ್, ಏಕಮಾನ. ಮಸೂರದ ಸಾಮರ್ಥ್ಯವನ್ನು ಅಳೆಯುವುದು ಡಿ ಅಂದರೆ ಇದನ್ನು ಡಯಾಪ್ಟರ್ ಅಂತ ಕರಿತೀವಿ. ಹಾಗೆ P is equal to 1 by F by M ಅಂದರೆ ಫ್ರೀಕ್ವೆನ್ಸಿ ಬೈ ಮೀಟರ್ಗಳಲ್ಲಿ ಅಂತ ಇದೆ. ಈಗ 100ಗೆ ತೊಗೊತೀವಿ ನಾವು. 100 by F is equal to ಅಂದರೆ 100 ಬೈ 2.5 ಅಂತ ಕೊಟ್ಟಿದ್ದಾರೆ. ಪ್ಲಸ್ 2.5 ಅಂದರೆ ಇದು ಸಿಂಪ್ಲಿಫಿಕೇಷನ್ ಮಾಡಿದಾಗ ನಮಗೆ 40 ಸೆಂಟಿಮೀಟರ್ ಬರುತ್ತೆ. 40 ಸೆಂಟಿಮೀಟರ್ ಬರುತ್ತೆ. ಹಾಗಾಗಿ ಇದಕ್ಕೆ ಆಪ್ಷನ್ ಯಾವ್ದು ಬರುತ್ತೆ? 125ಕ್ಕೆ ಆಪ್ಷನ್ 1, 40 ಸೆಂಟಿಮೀಟರ್ ಸರಿಯಾದ ಉತ್ತರ ಆಗಿರುತ್ತೆ. 126ನೇ ಪ್ರಶ್ನೆ, ಚಲನಚಿತ್ರಗಳಲ್ಲಿ ಬಳಸುವ ಮಾನವನ ಕಣ್ಣಿನ ಗುಣವನ್ನು ಗುರುತಿಸಿ. ಒಂದನೇದು ಆಪ್ಷನ್ ಕಣ್ಣಿನ ಹೊಂದಾಣಿಕೆ, ನೆಕ್ಸ್ಟ್ 2 ದೃಷ್ಟಿಯ ನಿರಂತರತೆ, ಮೂರನೇದು ವಿಭಿನ್ನ ದೃಷ್ಟಿಯ ಕನಿಷ್ಠ ಅಂತರ ಅಂತ ಇದೆ. ಹಾಗಾಗಿ ಇವು ಮೂರು ಕೂಡ ಸರಿಯಾದ ಉತ್ತರ ಆಗಿರುತ್ತೆ. ಚಲನಚಿತ್ರ ನಮಗೆ ಸ್ಪಷ್ಟವಾಗಿ ಕಣ್ಣಿಗೆ ಗೋಚರಿಸಬೇಕು. ಆನಂತರ ಅದು ಚಲನಚಿತ್ರ ಚಿತ್ರಗಳು ಒಂದೊಂದೇ ಚಿತ್ರಗಳು ಏನಾಗಿರ್ತವೆ ಅಂದರೆ ವೇಗವಾಗಿ ಚಲಿಸ್ತಾ ಇರ್ತವು. ಯಾವುದೇ ಒಂದು ಚಿತ್ರ ನಮ್ಮ ಕಣ್ಣಿನ ದೃಷ್ಟಿಯ ಮೇಲೆ ಅದು ಬಿದ್ದು ನಮ್ಮ ಮೆದುಳಿಗೆ ಹೋಗಬೇಕಂದ್ರೆ ಅದಕ್ಕೆ 8 ಸೆಕೆಂಡ್ಗಳು ಬೇಕಾಗುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ರಿ, ಇದು ಮತ್ತೆ ಎಲ್ಲಾದರೂ ಕೇಳ್ಬೋದು. ಅಂದರೆ ನಮ್ಮ ಕಣ್ಣು ಒಂದು ವಸ್ತುನ ಗುರುತಿಸ್ಬೇಕಂದ್ರೆ ಎಷ್ಟು ಸೆಕೆಂಡ್ಗಳು ಬೇಕಾಗುತ್ತೆ? 8 ಸೆಕೆಂಡ್ಗಳು. 8 ಸೆಕೆಂಡ್ಗಿಂತ ಕಡಿಮೆ ಸಮಯದಲ್ಲಿ ಆ ಚಿತ್ರ ಮೂಡ್ತಂದರೆ ನಮ್ಮ ಮೆದುಳು ಏನು ಮಾಡೋಂಗಿಲ್ಲ, ಆ ಚಿತ್ರವನ್ನು ಗ್ರಹಿಸ್ಕೊಳಂಗಿಲ್ಲ. ನಮ್ಮ ಮೆದುಳಿಗೆ 8 ಸೆಕೆಂಡ್ ಟೈಮು ಬೇಕಾಗುತ್ತೆ. ನೆಕ್ಸ್ಟ್ 127ನೇ ಪ್ರಶ್ನೆ, ವಿದ್ಯುತ್ ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹದ ನಡುವಿನ ಸರಿಯಾದ ಸಂಬಂಧವನ್ನು ಗುರುತಿಸಿ. ವಿಭವಾಂತರ ಮತ್ತು ಪ್ರವಾಹ ಇವೆರಡು ಒಂದಕ್ಕೊಂದು ಹೆಂಗಿರುತ್ತೆ ಅಂದರೆ directly proportional. V is equal to IR ಆಗಿರುತ್ತೆ. V is equal to directly proportional to I. I ಅನ್ನೋದು ವಿದ್ಯುತ್ ಪ್ರವಾಹ ಆಗಿರುತ್ತೆ, ವಿ ಅನ್ನೋದು ವಿಭವಾಂತರ ಆಗಿರುತ್ತೆ. ಇಲ್ಲಿ ಆರ್ ಅನ್ನೋದೇನಿದೆ ಅಲ್ಲ, ಇದು ರೆಸಿಸ್ಟೆನ್ಸ್ ಅನ್ನೋದು ಸ್ಥಿರಾಂಕ ಆಗಿರ್ತದೆ, ಸ್ಥಿರವಾಗಿರುತ್ತೆ. ಇದಕ್ಕೆ ಆಪ್ಷನ್ ಯಾವುದಾಗುತ್ತೆ? 4 ಸರಿಯಾದ ಉತ್ತರ ಆಗಿರುತ್ತದೆ. 128ನೇ ಪ್ರಶ್ನೆ, ಒಂದು ಆಯತಾಕಾರದ ತಾಮ್ರದ ಸುರುಳಿಯನ್ನು ಒಂದು ಕಾಂತಕ್ಷೇತ್ರದಲ್ಲಿ ಸುತ್ತಿದಾಗ ಪ್ರೇರಿತ ವಿದ್ಯುತ್ ಪ್ರತಿ ಎಷ್ಟು ಸುತ್ತಿಗೊಮ್ಮೆ ಬದಲಾಗುತ್ತದೆ? ಆಯಸ್ಕಾಂತದ ತಾಮ್ರದ ಸುರುಳಿಯನ್ನು, ಇದು ತಾಮ್ರದ ಸುರುಳಿಯನ್ನು ಕೃತಕ ಕಾಂತದ ಬಗ್ಗೆ ಹೇಳ್ತಿದ್ದಾರೆ. ಅದು ಎಷ್ಟು ಸಾರಿ ಒಂದು ಸುತ್ತ ತನ್ನ ಪ್ರೇರಿತ ವಿದ್ಯುತ್ನಲ್ಲಿ ಎಷ್ಟು ಸುತ್ತಿಗೆ ಒಂದ್ಸರಿ ತನ್ನ ದಿಕ್ಕನ್ನು ಬದಲಾಯಿಸುತ್ತಂದರೆ ಪ್ರತಿ ಅರ್ಧ ಸುತ್ತಿಗೆ ಒಂದು ಸಾರಿ ಅದು ತನ್ನ ದಿಕ್ಕನ್ನು ಬದಲಾಯಿಸ್ತಾ ಇರುತ್ತದೆ. ಹಾಗಾಗಿ 128ನೇಗೆ 3 ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ 129, ಗ್ಯಾಲ್ವನೀಕರಣ ವಿಧಾನದಲ್ಲಿ ಕಬ್ಬಿಣವನ್ನು ತುಕ್ಕು ಹಿಡಿಯುವುದರಿಂದ ರಕ್ಷಿಸಲು ತೆಳುವಾದ ಲೇಪನ ಮಾಡಲು ಬಳಸುವ ಲೋಹ. ಇಲ್ಲಿ ನೋಡ್ರಿ, ಗ್ಯಾಲ್ವನೀಕರಣ ಅಂತಂದರೆ ಕಬ್ಬಿಣದ ವಸ್ತುಗಳು ಏನಾಗಿರ್ತವು, ತುಕ್ಕು ಹಿಡಿತವು ಅಂತಂದೇಳಿ ಅವಕ್ಕೆ ಕೋಟಿಂಗ್ ಮಾಡ್ತಾರೆ. ಯಾವುದು ಕೋಟಿಂಗ್ ಅಂದರೆ ಈಗ ಸ್ಟೀಲ್ ಕೋಟಿಂಗು, ಪ್ಲಾಸ್ಟಿಕ್ ಕೋಟಿಂಗು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದನ್ನು ನಾವೇನಂತ ಕರಿತೀವಿ? ಗ್ಯಾಲ್ವನೀಕರಣ ಅಂತಂದೇಳಿ ಕರಿತೀವಿ. ಹಾಗೆ ಗ್ಯಾಲ್ವನೀಕರಣದಲ್ಲಿ ತುಕ್ಕು ಹಿಡಿಯುವುದರಿಂದ ರಕ್ಷಿಸಲು ತೆಳುವಾದ ಲೇಪನ ಮಾಡಲು ಬಳಸುವ ಲೋಹ ಹೆಚ್ಚಾಗಿ ಯಾವುದನ್ನು ಬಳಸ್ತಾರೆ ಅಂದರೆ ಸತುವನ್ನು ಬಳಸ್ತಾರೆ ಗ್ಯಾಲ್ವನೀಕರಣದಲ್ಲಿ. ಇಲ್ಲೇನು ಮಾಡ್ತೀವಿ ನಾವು, ಗ್ಯಾಲಿಯಮ್ ಅಂತಂದು ಗ್ಯಾಲ್ವನಿಯಂ, ಗ್ಯಾಲಿಯಮ್ ಹಿಂಗೆ ಹೋಗ್ತೀವಿ. ಇದು ನಾವೇನು ಮಾಡ್ತೀವಿ, ಸತುವನ್ನು ಬಳಸ್ತೀವಿ. ಗ್ಯಾಲಿಯಮ್ಮು ತಪ್ಪಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ, 130ನೇ ಪ್ರಶ್ನೆ. ಅಕ್ಕ ಸಾಲಿಗನಿಗೆ ಆಭರಣವನ್ನು ಮಾಡಲು ಸಹಾಯ ಮಾಡುವ ಚಿನ್ನದ ಎರಡು ಪ್ರಮುಖ ಗುಣಗಳು. ಇದು ತುಂಬ ಈಸಿಯಾದಂತಹ ಪ್ರಶ್ನೆ. ಹೊಳಪು ಮತ್ತು ತನ್ಯತೆ, ಹೊಳಪಿಲ್ಲದ ಮತ್ತು ಶಾಬ್ದಲನ ಅಲ್ಲ, ಶಾಬ್ದಲನ ಮತ್ತು ಕುಟ್ಟೆತೆ ಅಲ್ಲ, ಉತ್ತಮ ವಾಹಕತೆ ಮತ್ತು ಶಾಬ್ದಲನ ಅಲ್ಲ. ಹೊಳಪು, ಚಿನ್ನ ಅಂದರೆ ಮುಖ್ಯವಾಗಿ ಏನಾದರೂ ಅತ್ಯಂತ ಹೊಳೆಯುವ ಲೋಹ ಆಗಿರುತ್ತದೆ. ಆಮೇಲೆ ತನ್ಯತೆ, ನೀವು ಎಷ್ಟು ಅಗಲ ಬೇಕಾದರೂ ಅದನ್ನು ನಾವು ತಂತಿ ತಗಡಿನ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೋದು ಚಿನ್ನವನ್ನು. ಹಾಗಾಗಿ ಇದಕ್ಕೆ ಆಪ್ಷನ್ ಒಂದಾಗುತ್ತೆ. 131, ದ್ರಾವಣದ ಆಮ್ಲೀಯತೆ ಮತ್ತು ಪ್ರತ್ಯಾಮ್ಲೀಯತೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ರಿ, pH ಹೆಚ್ಚಾಗಿ, ಹೆಚ್ಚಿನ pH ಹೆಚ್ಚಿತ್ತಂದರೆ ಅಲ್ಲೇನಾಗಿರ್ತದೆ, ಅದು ಸಾರರಿಕ್ತ ಆಮ್ಲ ಆಗಿರುತ್ತೆ. ಅದೇ pH ಕಡಿಮೆ ಇದ್ದರೆ ಇದು ಪ್ರತ್ಯಾಮ್ಲ ಆಗಿರುತ್ತೆ. ಇದು ನೆನಪಿಟ್ಕೊಂಡ್ಬಿಡ್ರಿ, pH ಹೆಚ್ಚಿತ್ತಂದರೆ ಆಮ್ಲ, pH ಹೆಚ್ಚಿತ್ತಂದರೆ ಆಮ್ಲ, pH ಕಡಿಮೆ ಇತ್ತಂದರೆ ಏನು ಹೇಳ್ತಿದ್ದೆ ನಾನು, pH ನೆನಪಿಟ್ಕೊಳ್ರಿ. pH ಇವೆಲ್ಲ ನಾಳೆ ಪೊಲೀಸ್ ಎಕ್ಸಾಮ್ಸ್ ಎಲ್ಲ ಬರುತ್ತವಲ್ಲ, ಅದರಲ್ಲೆಲ್ಲ ಹೆಲ್ಪ್ ಆಗ್ತವೆ. ಆಮೇಲೆ ನಮಗೆ GPSTR ಕೂಡ ಇದು ಹೆಲ್ಪ್ ಆಗುತ್ತೆ. pH ಹೆಚ್ಚು ಇತ್ತಂದರೆ ಆಮ್ಲ ಅಂತ ನೆನಪಿಟ್ಕೊಳ್ರಿ. pH ಕಡಿಮೆ ಅಂದರೆ ಇದು ಪ್ರತ್ಯಾಮ್ಲ. ಹಾಗಾದರೆ ಇದು ಯಾವ್ದು ಸರಿಯಾಗಿರುತ್ತೆ? 2 ಮತ್ತು 3 ಸರಿ. 2 ಮತ್ತು 3 ಸರಿ ಅಂದರೆ ಇದಕ್ಕೆ ಸರಿಯಾದ ಆಪ್ಷನ್ನು 2 ಸರಿಯಾದ ಉತ್ತರ ಆಗಿರುತ್ತೆ. ಇದೆಲ್ಲ SSLC text ಬುಕ್ಕಲ್ಲಿ ಬಂದಿರೋಂಥದ್ದೇ ಪ್ರಶ್ನೆಗಳು. ನೀವು SSLC text ಬುಕ್ಕನ್ನು ಚೆನ್ನಾಗಿ ಓದ್ಕೊಂಡ್ಬಿಟ್ರಿ ಅಂದರೆ TETಯಲ್ಲಿ ಸೈನ್ಸಲ್ಲಿ 30ಕ್ಕೆ 28 ಮಾರ್ಕ್ಸ್ನಾದರೂ ತೊಗೊಂಡೇ ತೊಗೊಳ್ತೀರಾ ಅಂತ ನಾನು ಹೇಳಬಲ್ಲೆ.
132ನೇ ಪ್ರಶ್ನೆ, ಸೋಡಿಯಂ ಪರಮಾಣು ರಾಶಿ 23, 46 ಗ್ರಾಂ ಸೋಡಿಯಂನಲ್ಲಿರುವ ಮೋಲ್ಗಳ ಸಂಖ್ಯೆ. ಇದು ಕೂಡ SSLC text ಬುಕ್ಕಲ್ಲಿ ಬಂದಿರೋಂಥ ಕ್ವಶನ್ನು. ನೆಕ್ಸ್ಟ್ 8ನೇ ತರಗತಿಯಲ್ಲೂ ಕೂಡ ಇದಕ್ಕೆ ಆನ್ಸರ್ ಇದೆ. ಇದನ್ನೇ ನಾನು ಸೈನ್ಸ್ ಪ್ರಾಬ್ಲಮ್ಸ್ಗಳನ್ನೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿಲ್ಲ ನಾಳೆ ನಾನು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ನಿಮಗೆ ಕ್ಲಿಯರಾಗಿ ಇದನ್ನ ಎಕ್ಸ್ಪ್ಲನೇಷನನ್ನು ಕೊಡ್ತೀನಿ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. 133, ಅಡಿಗೆ ಪಾತ್ರೆಗಳ ಹಿಡಿಕೆ ತಯಾರಿಕೆ ಹೆಚ್ಚು ಸೂಕ್ತವಾದ ವಸ್ತು. ಇದು ಕೂಡ 8ನೇ ಕ್ಲಾಸಲ್ಲಿ ಬಂದಿದೆ, 8ರಲ್ಲಿ ಬಂದಿದೆ. ಯಾವುದು? ಬೆಕ್ಲೈಟ್. ಯಾಕೆ ನಾವು ಹಿಡಿಕೆಗಳನ್ನು ಹಿಡಿದ ತಕ್ಷಣ ಅವು ನಮಗೇನಾಗಲ್ಲ, ಬಿಸಿ ಅನುಭವಗಳು ಆಗ್ತಾ ಇರಂಗಿಲ್ಲ. ಹಾಗಾಗಬೇಕಂದ್ರೆ ಎಂಥ ಪ್ಲಾಸ್ಟಿಕನ್ನು ಬಳಸಿರ್ತಾರೆ? ಬೆಕ್ಲೈಟ್ ಅನ್ನೋ ಪ್ಲಾಸ್ಟಿಕನ್ನು ಬಳಸಿ ಪಾತ್ರೆಗಳನ್ನು ರೆಡಿ ಮಾಡಿರ್ತಾರೆ. 134ನೇ ಪ್ರಶ್ನೆ, ಸಾಂಪ್ರದಾಯಿಕ ಶಕ್ತಿಯ ಆಕಾರಗಳು. ಈಗೆಲ್ಲ ಪಿಡಾಲಜಿ ಸಾರಿ 134ನೇ ಪ್ರಶ್ನೆ ಏನಾಗಿದೆ? ಸಾಂಪ್ರದಾಯಿಕ ಶಕ್ತಿಯ ಆಕಾರಗಳು ಯಾವ್ಯಾವು? ಸೀಮಿತ ಪ್ರಮಾಣದಲ್ಲಿರುವ ಬರಿದಾಗುವ ಸಂಪನ್ಮೂಲಗಳನ್ನು ನಾವು ಸಾಂಪ್ರದಾಯಿಕ ಶಕ್ತಿಯ ಆಕಾರಗಳು. ಸಾಂಪ್ರದಾಯಿಕ ಅಂದರೆ ನಿಮ್ಮ ತಲೆಯಲ್ಲಿ ಬರಬೇಕು ಯಾವುದು? ಸೀಮೆಣ್ಣೆ, ಆಮೇಲೆ ಸೌದೆ, ಇವೆಲ್ಲ ಏನಾಗ್ತವಂದರೆ ಒಂದಲ್ಲ ಒಂದಿನ ಮುಗಿದು ಹೋಗ್ತವೆ. ಪೆಟ್ರೋಲಿಯಂ ಇವನ್ನೆಲ್ಲ ನಾವು ಉತ್ಪನ್ನ ಮಾಡೋಕ್ಕಾಗಂಗಿಲ್ಲ, ಒಂದಲ್ಲ ಒಂದಲ್ಲ ಮುಗಿದು ಹೋಗೋವನ್ನು ನಾವೇನು ಮಾಡ್ತೀವಿ? ಸಾಂಪ್ರದಾಯಿಕ ಶಕ್ತಿ ಆಕಾರಗಳು ಅಂತ ಕರಿತೀವಿ. ಅದಕ್ಕೆ ಸೀಮಿತ ಪ್ರಮಾಣದಲ್ಲಿ ಬರಿದಾಗುವ ಸಂಪನ್ಮೂಲಗಳು, ಅನಿಯಮಿತ ಪ್ರಮಾಣದಲ್ಲಿ ಬರಿದಾಗದ ಸಂಪನ್ಮೂಲಗಳು ಅಲ್ಲ, ಸೀಮಿತ ಪ್ರಮಾಣದಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲಗಳು ಅಲ್ಲ. ನಮಗೆ ಪೆಟ್ರೋಲಿಯಮು ಆಮೇಲೆ ಡೀಸೆಲ್ಲು ಇವನ್ನೆಲ್ಲ ಉತ್ಪನ್ನ ಮಾಡೋಕ್ಕಾಗಂಗಿಲ್ಲ. ಪಳೆಯುಳಿಕೆ ಇಂಧನಗಳು ಇವೆಲ್ಲ ಲಕ್ಷಾನುಗಟ್ಟಲೆ ಕಾಡಲ್ಲಿ ಪಳೆಯುಳಿಕೆಗಳು ಉತ್ಪತ್ತಿಯಾಗಿ ಉಂಟಾಗಿರೋದು. ಪಳೆಯುಳಿಕೆಗಳಿಂದ ಉತ್ಪತ್ತಿಯಾದಂಥ ಇಂಧನಗಳು ಕಲ್ಲಿದ್ದಲು ಇವಾಗಿರ್ಬೋದು. ಇವ್ಯಾವು ಇದಕ್ಕೆ ಸರಿಯಾದ ಉತ್ತರಗಳು ಅಲ್ಲ. 135, ಒಂದು ಸೋಪ್ ಅಣುವಿನಲ್ಲಿರುವುದು. ಇದು ಕೂಡ SSLC text ಬುಕ್ಕಲ್ಲೇ ಬಂದಿದೆ. ಜಲ ಆಕರ್ಷಕ ತಲೆ ಮತ್ತು ಜಲ ವಿಕರ್ಷಕ ಬಾಲ. ಇದು ಈಸಿ ಕ್ವಶನ್ ಅನ್ಕೊತೀನಿ, ಆಮೇಲೆ ಡೈರೆಕ್ಟ್ ಕ್ವಶನ್ ಕೂಡ ಆಗಿದೆ. ಇದಕ್ಕೆ ಸರಿಯಾದ ಉತ್ತರ 4, ಜಲ ಆಕರ್ಷಕ ತಲೆ ಆಗಿರುತ್ತೆ ಮತ್ತು ಜಲ ವಿಕರ್ಷಕ ಬಾಲ ಆಗಿರುತ್ತೆ. ಜಲ ವಿಕರ್ಷಕ ಬಾಲ ಆಗಿರೋದ್ರಿಂದ ಅದೇನು ಮಾಡುತ್ತೆ? ಜಿಡ್ಡನ್ನು ಹಿಡ್ಕೊಂಡು ಮೇಲೆ ಉಳಿಯುತ್ತೆ. ಜಲ ಆಕರ್ಷಕ ತಲೆ ಆಗಿರೋದ್ರಿಂದ ಜಿಡ್ಡನ್ನು ಏನು ಮಾಡುತ್ತೆ? ಅದು ಕೊಳೆಯನ್ನು ಕ್ಲೀನಾಗಿ ತೆಗಿಲಿಕ್ಕೆ ಸಹಾಯವಾಗುತ್ತದೆ. 136, ಪ್ರತಿಜೈವಿಕಗಳು ಯಾವುದರ ವಿರುದ್ಧ ಪರಿಣಾಮಕಾರಿಯಾಗಿರುವುದಿಲ್ಲ? ಪ್ರತಿಜೈವಿಕಗಳು ವೈರಸ್ಗಳ ವಿರುದ್ಧ ಪರಿಣಾಮಕಾರಿಯಾಗಿರುವುದಿಲ್ಲ. ಅಂದರೆ ಇದು ಇಂಗ್ಲೀಷಲ್ಲಿ ಹೇಳಿದರೆ ಆ್ಯಂಟಿಬಯೋಟಿಕ್ ಅಂತ ಹೇಳ್ತೀವಲ್ಲ, ಹಾಗೆ ವೈರಲ್ ಇನ್ಫೆಕ್ಷನ್ ಹೀಗೆಲ್ಲ ಹೇಳಿದ್ರೆ ಒಂದು ಆ್ಯಂಟಿಬಯೋಟಿಕ್ ಹಾಕಿಸ್ಬಿಡು ಅಂತ ಹೇಳ್ತೀವಲ್ಲ, ಹಾಗೆ ಆ್ಯಂಟಿಬಯೋಟಿಕ್ಸ್ಗಳು ಪ್ರತಿಜೈವಿಕಗಳು ಅಂತ ಕರಿತೀವಿ.
137ನೇ ಪ್ರಶ್ನೆ ಬರ್ರಿ. ಪ್ರಾಣಿಗಳಲ್ಲಿ ಅತಿ ಹೆಚ್ಚು ಕಂಡುಬರುವ ಪ್ರೋಟೀನ್. ಪ್ರಾಣಿಗಳಲ್ಲಿ ಅತಿ ಹೆಚ್ಚು ಕಂಡುಬರುವ ಪ್ರೋಟೀನ್ ಯಾವುದು? ಕೊಲಜನ್. ಹಿಮೋಗ್ಲೋಬಿನು ಮಾನವನಲ್ಲಿ. ಇನ್ಸುಲಿನ್ ಕೂಡ ಇದರಲ್ಲಿ ಕಂಡುಬರುತ್ತದೆ, ಮೇದೋಜೀರಕ ಗ್ರಂಥಿಯಲ್ಲಿ ಕಂಡುಬರುತ್ತದೆ. ಟ್ರಿಪ್ಸಿನ್ನು ಎಲ್ಲ SSLC text ಬುಕ್ಕಲ್ಲಿ ಇದೆ. ಒಂದು ಸಾರಿ ನೀವು SSLC text ಬುಕ್ಕನ್ನು ಚೆನ್ನಾಗಿ ಪರ್ಫೆಕ್ಟಾಗಿ ಓದ್ಕೊಂಡ್ರೆ ಈಸಿಯಾಗಿ ನೀವು ಟೆಸ್ಟನ್ನು ಕ್ಲಿಯರ್ ಮಾಡ್ಬೋದು, TET ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದು. ನೆಕ್ಸ್ಟು 138ನೇ ಪ್ರಶ್ನೆ, ಒಬ್ಬ ರೈತನು ಹೆಚ್ಚಿನ ಪ್ರಮಾಣದಲ್ಲಿ ದ್ರಾಕ್ಷಿಯನ್ನು ಬೆಳೆದಿದ್ದಾನೆ. ದುರದೃಷ್ಟವಶಾತ್ ಮಾರುಕಟ್ಟೆಯಲ್ಲಿ ದ್ರಾಕ್ಷಿಗೆ ಉತ್ತಮ ಬೆಲೆ ದೊರೆಯುವುದಿಲ್ಲ. ಈ ದ್ರಾಕ್ಷಿಯನ್ನು ಸಂರಕ್ಷಿಸಲು ಉತ್ತಮವಾದ ವಿಧಾನವನ್ನು ಸೂಚಿಸಿ. ಇಲ್ಲಿ ನೋಡ್ರಿ, ನಿರ್ವಾತ ಒಣಗಿಸುವುದು ಇದು ಕೂಡ ಅಲ್ಲ. ನಿರ್ವಾತ ಗಾಳಿ ಇಲ್ದೇ ಒಣಗಿಸ್ಬೇಕಂತ ಹೇಳ್ತಾರೆ. ಗಾಳಿ ಇಲ್ದೇ ಒಣಗಿಸಿದ್ರೆ ಅದು ಏನಾಗ್ಬಿಡುತ್ತೆ? ವೈನ್ ಆಗಿಬಿಡುತ್ತೆ ದ್ರಾಕ್ಷಿಯನ್ನು. ಹಾಗೆ ನೆಕ್ಸ್ಟ್ ಸೌರ ಶಾಖದಿಂದ ಒಣಗಿಸೋದು. ಎಸ್, ಇಲ್ಲ ಇದನ್ನೇನು ಮಾಡ್ತಾರೆ? ಹೆಚ್ಚಿನ ಬಿಸಿಲಿನಲ್ಲಿ ಹರಡ್ತಾರೆ, ಹರಡಿ ಒಣಗಿಸುತ್ತಾರೆ. ಶೈತ್ಯಾಗಾರ ಅಂದರೆ ಅದನ್ನು ಅದರಲ್ಲಿರೋ ನೀರಾಂಶವನ್ನು ಹೀರ್ಕೊಂಡು ತೆಗೆಯೋದು. ನೆಕ್ಸ್ಟ್ ಬಿಸಿ ಗಾಳಿ ಒದಗಿಸುವುದು. ಹೆಚ್ಚಿನ ಪ್ರಮಾಣದಲ್ಲಿ ಮಾಡೋದರಿಂದ ಬಿಸಿ ಗಾಳಿ ಒದಗಿಸೋದ್ರಿಂದನೂ ಆಗಂಗಿಲ್ಲ. ಡೈರೆಕ್ಟಾಗಿ ಸೂರ್ಯನ ಶಾಖಕ್ಕೆ ಒಣಗಿಸ್ಬಿಟ್ರೆ ಅವು ಚೆನ್ನಾಗಿ ಒಣ ದ್ರಾಕ್ಷಿಗಳಾಗಿ ನಮಗೆ ತಿನ್ನಲಿಕ್ಕೆ ಸವಿಲಿಕ್ಕೆ ಚೆನ್ನಾಗಿ ಬರ್ತವು. 139, ಈ ಕೆಳಗಿನವುಗಳಲ್ಲಿ ಬಹುಬೇಗ ನಾಶವಾಗದ ಆಹಾರ ಪದಾರ್ಥವನ್ನು ಗುರುತಿಸಿ. ನಾನು ಹೇಳ್ತಾ ಇದ್ದೀನಿ, ಪ್ರಶ್ನೆಗಳನ್ನು ನಾವು ಪದೇ ಪದೇ ಓದ್ಕೋಬೇಕು, ಲಕ್ಷ್ಯ ಕೊಟ್ಟು ಓದ್ಕೋಬೇಕು. ನಾಶವಾಗುವ ಆಗಿತ್ತಂದರೆ ಓದ್ಕೋಬೇಕಾದ್ರೆ ಇದರಲ್ಲೆಲ್ಲ ತಪ್ಪಾಗ್ಬಿಡುತ್ತೆ. ಹಾಲಿನ ಉತ್ಪನ್ನಗಳು ನಾಶ ಆಗ್ತವು. ತರಕಾರಿಗಳು ನಾಶವಾಗದ ಆಹಾರ ಪದಾರ್ಥಗಳನ್ನು ಗುರುತಿಸಿ. ತರಕಾರಿಗಳು ನಾಶ ಆಗ್ತವು, ಮೊಟ್ಟೆ ಕೂಡ ನಾಶ ಆಗುತ್ತೆ. ಆದರೆ ಆಹಾರ ಧಾನ್ಯಗಳು ಏನಾಗುತ್ತೆ? ಬೇಗನೆ ನಾಶ ಆಗಂಗಿಲ್ಲ. ಅವು ಸ್ವಲ್ಪ ದಿನಗಳ ಕಾಲನಾದರೂ ನಾವೇನು ಮಾಡ್ಕೋಬೋದು? ಸಂಗ್ರಹಿಸಿ ಇಟ್ಕೋಬೋದಾಗಿದೆ. ನಾರಿನಾಂಶವುಳ್ಳ ಆಹಾರ ಪದಾರ್ಥಗಳು ಯಾವುವು? ಇದರಲ್ಲಿ ನಾರಿನಾಂಶವನ್ನು ಕರಿದ ಪದಾರ್ಥಗಳು ಅಲ್ಲ. ಕರಿದ ಪದಾರ್ಥಗಳು ಬೇಳೆಕಾಳುಗಳು, ನೂಡಲ್ಸ್ ಅಂತೂ ಅಲ್ಲ, ಹಣ್ಣು ಮತ್ತು ತರಕಾರಿಗಳು. ಬೇಳೆಕಾಳುಗಳು ಕೂಡ ಅಲ್ಲ. ಇದಕ್ಕೆ ಹಣ್ಣು ಮತ್ತು ತರಕಾರಿಗಳು ಏನಾಗಿರ್ತವು? ನಾರಿನಾಂಶವುಳ್ಳ ಪದಾರ್ಥಗಳಾಗಿರ್ತವು. 141, ಅತಿ ಹೆಚ್ಚು ಪ್ರಭೇದದ ಜೀವಿಗಳು ಕಂಡುಬರುವ ವಂಶ. ಇಲ್ಲಿ ಇವು ಬಂದಿದ್ದವು, ಸ್ಪಂಜು ಪ್ರಾಣಿಗಳು ಹೀಗೆಲ್ಲ. ಯಾವುದು ಸ್ಪಂಜು ಪ್ರಾಣಿಗಳು ಅಲ್ಲ. ನೆಕ್ಸ್ಟ್ ನೆಮೆಟೋಡಾ ಅಲ್ಲ, ಕುಟುಕು ಕಣವಂತ ಅಲ್ಲ. ಯಾವುದು? ಕೀಲಾಗ್ನಿಗಳು. ಕೀಲಾಗ್ನಿಗಳು ಹೆಚ್ಚು ಪ್ರಭೇದದ ಜೀವಿಗಳು ಕಂಡುಬರುವ ವಂಶ ಅವು ತುಂಬ ಕಂಡುಬರ್ತವು. ಟೆಕ್ಸ್ಟ್ ಬುಕ್ಕಲ್ಲಿ ಇದೆ, ಮೇಲೆ ಸಪ್ರೇಟ್ ಕ್ಲಾಸ್ ಮಾಡ್ಬೇಕಾದ್ರೆ ನಾನು ನಿಮಗೆ ತಿಳಿಸ್ತೀನಿ. 142, ಕುರಿಗಳ ಯಕೃತ್ತಿನಲ್ಲಿ ವಾಸಿಸುವ ಪರಾವಲಂಬಿ ಚಪ್ಪಟೆ ಹುಳು. ನೋಡಿರಿ, ಯಕೃತ್ತಿನಲ್ಲಿ ವಾಸಿಸುವ ಮನುಷ್ಯನ ಗುದದ್ವಾರದಲ್ಲಿ ಕೂಡ ಹೊಟ್ಟೆ ಭಾಗದಲ್ಲಿ ಕೆಲವೊಂದು ಜೀವಿಗಳು ವಾಸಿಸ್ತವೆ, ಟೇಪ್ ವಾರ್ಮ್ ಅಂತಂದು ಹೇಳಿ ಕರಿತಿರ್ತೇವೆ ನಾವು ಅವನ್ನೆಲ್ಲ. ಹಾಗೆ ಯಾವುದು ವಾಸಿಸ್ತವೆ ಅಂದರೆ ಲಿವರ್ ಫ್ಲೋಕ್. ಲಿವರ್ ಫ್ಲೋಕ್ ಅನ್ನೋದು ಕುರಿ ಯಕೃತ್ತಿನಲ್ಲಿ ವಾಸಿಸುವ ಒಂದು ಜೀವಿ. ಪ್ಲೆನೇರಿಯಾ ಲಾಡಿ ಹುಳು, ಲಾಡಿ ಹುಳು ಮಾನವನ ದೇಹದಲ್ಲಿ ಇರುತ್ತೆ. ನೆಕ್ಸ್ಟ್, ಮೃದ್ವಂಗಿಗಳಲ್ಲಿ ಕಂಡುಬರುವ ನಾಲಿಗೆ. ಮೃದ್ವಂಗಿಗಳಲ್ಲಿ ಕಂಡುಬರುವುದು ಎಂಥ ನಾಲಿಗೆ ಆಗಿರ್ತತಿ? ರ್ಯಾಡುಲ್ಲಾ. ರ್ಯಾಡುಲ್ಲಾಗಳು ಮೃದ್ವಂಗಿಗಳಲ್ಲಿ ಕಂಡುಬರುತ್ತವೆ. 144, ವಿಜ್ಞಾನ ಬೋಧನೆಯಲ್ಲಿ ಕಲಿಕಾ ಪ್ರಕ್ರಿಯೆಯ ಪ್ರಭಾವ ಸರಳ ಮತ್ತು ಸಂಕೀರ್ಣ. ವಿಜ್ಞಾನ ಬೋಧನೆಯಲ್ಲಿ ಕಲಿಕಾ ಪ್ರಕ್ರಿಯೆಯ ಪ್ರಭಾವ ಹೆಂಗಾಗಿರುತ್ತೆ? ಸಂಕೀರ್ಣ ಮತ್ತು ಕ್ರಿಯಾತ್ಮಕವಾಗಿರುತ್ತದೆ. ಸರಳ ಮತ್ತು ಸಂಕೀರ್ಣ ಹೇಳೋಕ್ಕಾಗಂಗಿಲ್ಲ, ಸಂಕೀರ್ಣ ಮತ್ತು ಕ್ರಿಯಾತ್ಮಕ ಇರ್ತದೆ. ಸರಳ ಮತ್ತು ಸಂಕೀರ್ಣ ಅಂದರೆ ತಪ್ಪಾಗುತ್ತೆ. ಸಂಕೀರ್ಣ ಮತ್ತು ನಿಷ್ಕ್ರಿಯ ಅಂತೂ ಅಲ್ವೇ ಅಲ್ಲ, ನಿಷ್ಕ್ರಿಯ ಆಗೋದೇ ಇಲ್ಲ ಕಲಿಕೆ. ಸರಳ ಮತ್ತು ರೇಖಾತ್ಮಕ ಆಗಿರಂಗಿಲ್ಲ, ಇದು ಕ್ರಿಯಾತ್ಮಕವಾಗಿರುತ್ತದೆ. ವಿಜ್ಞಾನದ ಕಲಿಕೆ ಕ್ರಿಯಾತ್ಮಕವಾಗಿರುತ್ತದೆ. 145ನೇ ಪ್ರಶ್ನೆ, ವಿಜ್ಞಾನದ ಪರಿಕಲ್ಪನೆಗಳ ಕಲಿಕೆಯ ಕುರಿತು ಮಕ್ಕಳಲ್ಲಿ ಸೃಜನಶೀಲತೆಯನ್ನು ಅಭಿವೃದ್ಧಿಸಲು ವಿಜ್ಞಾನದ ಶಿಕ್ಷಕರು ಯಾವ ಕಾರ್ಯವನ್ನು ಕೈಗೆತ್ತಿಕೊಳ್ಳಬೇಕು? ಯಾವುದು? ವಿದ್ಯಾರ್ಥಿಗಳನ್ನು ಅಸಮಾಧಾನಗೊಳಿಸಬೇಕು ಅಲ್ಲ, ಅವರಿಗೆ ಇಷ್ಟ ಬರೋ ಥರ ನಾವು ಪಾಠ ಮಾಡಬೇಕಾಗತ್ತೆ. ನೆಕ್ಸ್ಟ್, ಅಧಿಕಾರಿಗಳನ್ನು ಸಮಾಧಾನಗೊಳಿಸುವುದು ಅಲ್ವೇ ಅಲ್ಲ, ಅಶಿಸ್ತನ್ನು ಸಹಿಸಿಕೊಳ್ಳುವುದು ಅಲ್ಲ, ಅನಿಯಮಿತವನ್ನು ಸಹಿಸಿಕೊಳ್ಳುವುದು ಅಲ್ಲ. ನೋಡ್ರಿ, ಪರಿಕಲ್ಪನೆಗಳ ಕಲಿಕೆಯ ಕುರಿತು ಮಕ್ಕಳ ಸೃಜನಶೀಲತೆಯನ್ನು ಅಭಿವೃದ್ಧಿಪಡಿಸಲು ವಿಜ್ಞಾನ ಶಿಕ್ಷಕರು ಯಾವ ಕಾರ್ಯವನ್ನು ಕೈಗೊಳ್ಳಬೇಕು? ಅಶಿಸ್ತನ್ನು ಸಹಿಸಿಕೊಳ್ಳುವುದು, ವಿದ್ಯಾರ್ಥಿಗಳನ್ನು ಅಸಮಾಧಾನಗೊಳಿಸಬೇಕು, ಅಧಿಕಾರಿಗಳನ್ನು ಸಮಾಧಾನ ಅಲ್ಲ, ಅನಿಯಮಿತವನ್ನು ಇದಕ್ಕೆ ಇಷ್ಟನ್ನು ನೋಡಿದರೆ ಸಮಾಧಾನಕರವಾಗಿ ನಾವು ಮೂರನೇದು ಅಂತ ಹೇಳ್ಬೋದು. ಈಗ ವಿಜ್ಞಾನ ಸಿಸ್ಟಮೆಟಿಕ್ ಸ್ಟಡಿ ಆಗಿರುತ್ತೆ, ಎಲ್ಲರೂ ಎಲ್ಲರ ಕಡೆ ನಿಂತ್ಕೊಂಡು ತಿಳಿಲಿಕ್ಕೆ ಕಲೀಲಿಕ್ಕೆ ಹೋಗ್ತಾ ಇರ್ತಾರೆ. 146ನೇ ಪ್ರಶ್ನೆ, ವಿಜ್ಞಾನದ ಸ್ವಭಾವವನ್ನು ವ್ಯಕ್ತಿಸುವ ಹೇಳಿಕೆ. ವಿಜ್ಞಾನದ ಸ್ವಭಾವವನ್ನು ವ್ಯಕ್ತಿಸುವ ಹೇಳಿಕೆ ಯಾವುದಾಗಿದೆ ಅಂದರೆ ವಿಜ್ಞಾನವು ಅತ್ಯಾಕರ್ಷಕವಾಗಿದೆ. ಹೌದು, ಆಕರ್ಷಕವಾಗಿದೆ ಇದು. ವಿಜ್ಞಾನವು ಸಾಮಾಜಿಕ ಸ್ವರೂಪವನ್ನು ಹೊಂದಿದೆ. ಹೌದು. ವಿಜ್ಞಾನ ಚಲನಶೀಲವಾಗಿದೆ. ಹಾಗಾಗಿ ಮೇಲಿನ ಎಲ್ಲವೂ ಆಗಿದೆ. ಮೇಲಿನ ಎಲ್ಲವೂ ಆಪ್ಷನ್ 4 ಅಂತ ತಗೊಳ್ಳೋಣ. 147, ಎ ಆಪ್ಷನ್ ಕೊಟ್ಟಿದ್ದಾರೆ, ಪ್ರತಿಪಾದನೆ. ವಿಜ್ಞಾನವು ಊಹಾ ಕಲ್ಪನೆಗಳಿಗೆ ಮುಂದುವರಿಯುತ್ತದೆ. ಕಾರಣ, ವಿಜ್ಞಾನದ ಜ್ಞಾನವು ವಸ್ತುವಿನ ಮಾದರಿಗಳನ್ನು ಗಮನಿಸುವುದರ ಮೇಲೆ ಅವಲಂಬಿಸಿದೆ. ಊಹಾ ಕಲ್ಪನೆಗೆ ಮತ್ತು ನಮ್ಮ ಕಾರಣಕ್ಕೆ ಎರಡೂ ಸರಿ ಹೊಂದಬೇಕು. ಅದಕ್ಕೆ ಯಾವುದು ಆಪ್ಷನ್ ಆಗುತ್ತೆ ಅಂದರೆ ಎರಡನೇದು ಆಗುತ್ತೆ. ಎ ಮತ್ತು ಆರು ಎರಡೂ ಸರಿಯಾಗಿದ್ದು ಆರ್ ಹೇಳಿಕೆಯು ಎಗೆ ವಿವರಣೆ ಅಲ್ಲ. ಅಂದರೆ ವಿಜ್ಞಾನವು ಊಹಾ ಕಲ್ಪನೆಗಳಿಂದ ಮುಂದುವರಿದಿದೆ. ಹೌದು, ಊಹಿಸಿ ನಾವು ವಿಜ್ಞಾನವನ್ನು ಕಲಿತೀವಿ. ವಿಜ್ಞಾನದ ಜ್ಞಾನವು ವಸ್ತುವಿನ ಮಾದರಿಗಳನ್ನು ಗಮನಿಸುವುದರ ಮೇಲೆ ಅವಲಂಬಿಸಿದೆ. ವಸ್ತುವಿನ ಜ್ಞಾನ ಹೌದು, ಆದರೆ ಗಮನಿಸುವುದನ್ನು ಅವಲಂಬಿಸಿದೆ ಅಂತಂದರೆ ಅಲ್ಲ. ಎಲ್ಲ ವಸ್ತುವು ನೋಡಲಿಕ್ಕೆ ಕೆಲವೊಂದು ವಸ್ತು ಕೆಂಪಾಗಿರುತ್ತೆ, ಅದು ಖಾರವಾಗಿದೆ ಅಂತ ಹೇಳೋಕ್ಕಾಗಂಗಿಲ್ಲ. ಆ ಥರ ಇದರ ಅರ್ಥ. ಈಗ ಸ್ಟ್ರಾಬೆರಿ ರೆಡ್ ಇರುತ್ತೆ, ತಿಂದರೆ ಖಾರವಾಗಿರುತ್ತಾ? ಇಲ್ಲ. ಹೀಗೆ ಅದನ್ನು ನೋಡಿದ ತಕ್ಷಣ ನಾವು ಹೇಳೋಕ್ಕಾಗಲ್ಲ. ಅದರದ್ದು ಚಲನವಲನಗಳನ್ನು ನೋಡಿಕೊಂಡು ನಾವು ಅದನ್ನು ಜ್ಞಾನವನ್ನು ತಿಳ್ಕೊಬೇಕಾಗತ್ತೆ. ಸ್ಪರ್ಶಿಸಿ, ಒಂದೊಂದು ಟೇಸ್ಟ್ ಮಾಡಿ, ಮುಟ್ಟಿ, ಈ ಥರ. 148, ಕಲಿಯುವವರಲ್ಲಿ ಪರಿಕಲ್ಪನಾ ಅಂತರವನ್ನು ಅರ್ಥೈಸಿಕೊಳ್ಳಲು ವಿಜ್ಞಾನದಲ್ಲಿ ಉಪಯುಕ್ತವಾದ ತಂತ್ರ. ಪರಿಕಲ್ಪನಾ ಅಂತರವನ್ನು ಅರ್ಥೈಸಿಕೊಳ್ಳಲು ಪರಿಕಲ್ಪನಾ ನಕ್ಷೆ ಬಳಕೆಯಿಂದ, ಪ್ರಾಯೋಗಿಕ ಚಟುವಟಿಕೆ ನೀಡುವುದರಿಂದ. ನಾವು ವಿಜ್ಞಾನ ಅಂದ ತಕ್ಷಣವೇ ನಾವಿಲ್ಲಿ ಏನು ಮಾಡಿಬಿಡಬೇಕು? ಪ್ರಾಯೋಗಿಕ ಮತ್ತು ಚಟುವಟಿಕಾ ಪೂರಿತವಾಗಿದೆ ಅಂತ ಬರಬೇಕು. ಅಭ್ಯಾಸ ಪತ್ರಿಕೆ ಒದಗಿಸುವುದರಿಂದ ಸರಿ ಅನಿಸುತ್ತೆ, ಆದರೆ ಇದು ನಮ್ಮ ವಿಜ್ಞಾನದ ಬೋಧನಾಂಶ ಆಗಿರೋದ್ರಿಂದ ನಾವು ಪ್ರಯೋಗಕ್ಕೆ, ಚಟುವಟಿಕೆಗಳಿಗೆ ಹೆಚ್ಚಿನ ಮಹತ್ವವನ್ನು, ಪ್ರಿಫರೆನ್ಸನ್ನು ಕೊಡ್ತಾ ಇರ್ತೀವಿ. ಐನ್ಸ್ಟೀನ್ 149ನೇ ಪ್ರಶ್ನೆ, ಐನ್ಸ್ಟೀನ್ರವರ ಪ್ರಕಾರ ಯಾವುದೇ ದೈಹಿಕ ಚಟುವಟಿಕೆ ಇಲ್ಲದೆ ಯಾವುದೇ ಮಾನಸಿಕ ಚಟುವಟಿಕೆಯನ್ನು ಪೂರ್ಣಗೊಳಿಸಲಾಗುವುದಿಲ್ಲ. ಈ ಹೇಳಿಕೆಯು ಅನುಕೂಲಿಸುವುದು ದೈಹಿಕ ಚಟುವಟಿಕೆಗಳಿಲ್ಲದೆ, ನಮ್ಮ ಬಾಡಿದು ಚಟುವಟಿಕೆಗಳಿಲ್ಲದೆ ಮಾನಸಿಕ ಚಟುವಟಿಕೆಗಳನ್ನು ಪೂರ್ಣಗೊಳಿಸಲು ಆಗುವುದಿಲ್ಲ. ಪ್ರಾಯೋಗಿಕ ಚಟುವಟಿಕೆಗಳನ್ನು ನಿರ್ವಹಿಸುವುದು ಇದು ಯಾವುದಕ್ಕೆ ಉಪಯುಕ್ತವಾಗ್ತತಿ? ದೈಹಿಕ ಕೈ ಬೇಕಾಗ್ತತಿ. ಕೈ ಮಾಡೋದ್ರಿಂದ ನಮ್ಮ ತಲೆ ಏನಾಗ್ತತಿ? ತಿಳ್ಕೊತತಿ. ಇದು ಪ್ರಾಯೋಗಿಕ ಚಟುವಟಿಕೆಗೆ ಕೈ ಕೆಲಸದ ಅನುಭವಗಳನ್ನು ನೀಡುತ್ತದೆ. ಆದರೆ ಇದಕ್ಕೆ ಮೂರನೇದು ಆಪ್ಷನ್ ಸರಿಯಾಗಿರುತ್ತೆ, ಅತ್ಯಂತ ಸೂಕ್ತವಾಗಿದ್ದು. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005ರ ಪ್ರಕಾರ ವಿಜ್ಞಾನ ಶಿಕ್ಷಣವು ಹೊಂದಿರಬೇಕಾದ ಅಂಶ ಯಾವ ಅಂಶಗಳನ್ನು ಹೊಂದಿದೆ ವಿಜ್ಞಾನ ಶಿಕ್ಷಕವು? ವಿಜ್ಞಾನ ಶಿಕ್ಷಕನಿಗೆ ಸತ್ಯತೆಯಿಂದಿರಬೇಕು, ಇದು ಸತ್ಯತೆ, ಪ್ರಾಮಾಣಿಕತೆ ಎಲ್ಲ ಶಿಕ್ಷಕರು ಹೊಂದಿರ್ತಾರೆ. ಮಕ್ಕಳಿಗೆ ಸತ್ಯತೆಯಿಂದಿರಬೇಕು. ಹೌದು, ಶಾಲಾ ವಾತಾವರಣಕ್ಕೆ ಸತ್ಯತೆಯಿಂದಿರಬೇಕು, ತರಗತಿ ಸಂಸ್ಕೃತಿಗೆ ಸತ್ಯತೆಯಿಂದಿರಬೇಕು, ವಾತಾವರಣಕ್ಕೆ ಸತ್ಯತೆಯಿಂದಿರಬೇಕು, ವಿಜ್ಞಾನ ಶಿಕ್ಷಕನಿಗೆ ಸತ್ಯತೆಯಿಂದಿರಬೇಕು ಅನ್ನೋದು ಇದನ್ನು ತಗೋಬಹುದು. ಆದರೆ ಇಲ್ಲಿ ಶಾಲಾ ವಾತಾವರಣ ಅಂತ ಬಂದುಬಿಟ್ರೆ ಎಲ್ಲರೂ ಬರ್ತಾರೆ, ಶಿಕ್ಷಕರು, teachers, childrens, head of the department ಎಲ್ಲರೂ ಬರ್ತಾರೆ. ಎಲ್ಲರೂ ಏನಾಗಿರಬೇಕು? ಸತ್ಯತೆಯಿಂದಿರಬೇಕು. ಹಾಗಾಗಿ ಆಪ್ಷನ್ 150ಕ್ಕೆ ಆಪ್ಷನ್ 3. ಸಾಧ್ಯ ಆದಷ್ಟು ನಾನು ಸೈನ್ಸ್ ಪೇಪರನ್ನು ಬಿಡಿಸಿದ್ದೀನಿ. ಆದರೆ ಕೆಲವೊಬ್ರು ಏನು ಕೇಳ್ತಾ ಇದ್ದೀರಿ, ನಾವು ಎಷ್ಟು ಮಾರ್ಕ್ಸನ್ನು ತೆಗೆದ್ರೆ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದು ಅಗ್ರಿಗೇಟನ್ನು ಕೇಳ್ತಾ ಇದ್ದೀರಿ. ಈಗ ಇಲ್ಲ ಸಂಜೆ ಇಲ್ಲ ಬೆಳಗ್ಗೆ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ಮೇಡಮ್ ನೀವು ಹಿಂಗೆ ಹೇಳಬೇಕಿತ್ತು, ಹಿಂಗೆ ಹೇಳ್ರಿ ಅನ್ನೋದಿದ್ರೂ ನೀವು ನನಗೆ ಹೇಳ್ಕೊಬೋದು. ಸಾಧ್ಯ ಆದಷ್ಟು ಶೇರ್ ಮಾಡಿರಿ. ಸಮಯ ತುಂಬ ಕಡಿಮೆ ಇದೆ, ನೀವು ಕಲೀರಿ, ಬೇರೆಯವ್ರಿಗೆ ಕಲಿಸೋಣ, ಎಲ್ಲರಿಗೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆಗೆ ಜಾಯಿನ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್.